ಆಸೆ ಆದಾಗನು ಇಲ್ಲ, ಯಾವಾಗನೂ ಇಲ್ಲ. ಮುಂದೆ ಒಯ್ದು ಗಾಣಕ್ಕೆ ಹಾಕಿ ಚಪಾತಿ ಮಾಡೋ ಹೊತ್ನ್ಯಾಗ ಉಂಬ ಎಣ್ಣೆ ಲಗತೈತತ್ ಹಿಂಗೆ ಹೇಳ್ಬೋದ್ರಿ ಅವ ಮಲ್ಲಪ್ಪಣ.
ಹೌದು ಹೌದು, ಹೇಳ್ತಾರಪ್ಪ, ಭಾಳ ಶಾಣ್ಯಾರ ಅವರು.
ಅಷ್ಟು ಸುಲಭ ಅಲ್ಲ ಅದು ವ್ಯವಹಾರ.
ಇದು ಬಿಟ್ಟೆ ಹೇಳ್ಬೇಕು ಹೇಳಿದ್ರ.
ಅದಕ್ಕೆ ಮತ್ತೆ ಮುಂದೇನತ್ತಾರ ಅವರು?
ಏನಂತಾರಪ್ಪ?
ಸತಿಪತಿ ಕೂಟ ಕೂಡಾಗ ಮತ್ತೊಂದು ಹೆಂಗಸ ಹೊಟ್ಟೆ ನಿಂತು 9 ತಿಂಗಳು. ಅಂದ್ರೆ ಈ ತತ್ವದ ವಿಷಯ ಏನೇ ನಡೆದಪ್ಪ ಅಂತಂದ್ರೆ ಪಿಟೇಲ್ ಮಾಸ್ತರ್ಗಳು ಭಾಳ ಶಾಣೆ ಇರ್ತಾರೆ.
ಏನ್ ಮಾಡ್ತಾರ್ರಿ?
ಇದು ಜೀವ ದೇಹ ಮತ್ತು ತತ್ವದ ವಿಷಯ ನಡೆದಂದ್ರೆ ಅಂಥದ್ದೇ ಒಂದು ಖ್ಯಾಲಿ ಹಾಡ್ರಿ ಹೇಳ್ತಾನೆ ಪಿಟೇಲ್ ಮಾಸ್ತರ್ ಪಿಟೇಲ್ದಾಗ.
ಹೌದು.
ಅದಕ್ಕೆ ನಾವು ವಿದ್ಯಾಶ್ರೀ ಅವ್ರಿಗೆ ಏನು ಮೊದಲೇ ವಾರ್ನಿಂಗ್ ಕೊಡ್ತೀನಿ ಅಂದ್ರೆ, ನೀ ಏನು ಜಾಬ ಹೇಳತ್ ಹೇಳಿ ನಾವೇನು ಇದು ಹಾಡ್ಲಕತ್ತಿಲ್ಲ ತಂಗಿ.
ಹೌದು.
ಇದು ಉದಾಹರಣೆಗೆ ಮುಂದೆ ಖ್ಯಾಲಿ ಹಿಂಗೆ ನಡೀತದ, ಇದು ಶರೀರ ಬಿಟ್ಟು ಹೋಗಬಾರ್ದು, ಶರೀರ ಹಿಡ್ಕೊಂಡೇ ಹೋಗ್ಬೇಕಂತ ತಿಳ್ಕೊಂಡು ಮಾಸ್ತರ್ ಹಚ್ಚಾನಪ್ಪ ಅಂದಾಗ ಅವ ಏನು ಹೇಳ್ತಾನೆ ಈಗ ಪಿಟೇಲ್ ಮಾಸ್ತರ್ ಅಂದ್ರ,
ಏನ್ ಹೇಳ್ತಾರಪ್ಪ?
ಕೊಳ್ಳಿ ಸಿಗಿಸಿದೇನು ಕಟ್ಟಿಗಿ ಹೊರ್ಯಾಗ, ಕೊಳ್ಳಿ ಸಿಗಿಸಿದೇನು ಕಟ್ಟಿಗಿ ಹೊರ್ಯಾಗ, ಅದು ಮರ್ತು ಹೊರ್ಯಾಗ ಹೋಯ್ತು, ಕೊಳ್ಳಿ ಸುಟ್ಟು ಎಂತ
ಸುಟ್ಟ ಬರೆ ಕಾಮ ಎಂತಾಗದ ಮಾತು. ಕೊಳ್ಳಿ ಶಿಕ್ಷಣ ಕಟ್ಟಿಗೆ ಹೊರಗ, ಕೊಳ್ಳಿ ಶಿಕ್ಷಣ ಕಟ್ಟಿಗೆ ಹೊರಗ, ಮರ್ತು ಒಲೆ ಹೋಯ್ತು. ಕೊಳ್ಳಿ ಸುಟ್ಟ ಬರೆ ಕಾಮ ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದೇನು ಕಟ್ಟಿಗಿ ಹೊರ್ಯಾಗ, ಕೊಳ್ಳಿ ಸಿಗಿಸಿದೇನು ಕಟ್ಟಿಗಿ ಹೊರ್ಯಾಗ, ಅದು ಮರ್ತು ಹೊರ್ಯಾಗ ಹೋಯ್ತು, ಕೊಳ್ಳಿ ಸುಟ್ಟು ಬರೆ.
ಕೊಳ್ಳಿ ಶಿಕ್ಷಣ ಕಟ್ಟಿಗೆ ಹೊರಗ, ಕೊಳ್ಳಿ ಶಿಕ್ಷಣ ಕಟ್ಟಿಗೆ ಹೊರಗ, ಮರ್ತು ಒಲೆ ಹೋಯ್ತು. ಕೊಳ್ಳಿ ಸುಟ್ಟ ಬರೆ ಕಾಮ ಎಂತಾಗದ ಮಾತು.
ಗೋಧಿ ಬಿತ್ತುವಾಗ ಹೋರಿ ಕರ ಒಂದು ತಪಾಸಿಲ್ದೆ ಕಳಿತು, ಶೋಧ ಮಾಡಿ ಹಂತಿ ಕಟ್ಟಿ ತೂರಿದರ ರಾಶಿ ಮನೆಗೆ ಬಂತು. ಹದನಾಗಿ ಬೀಸಿ ಚಪಾತಿ ಮಾಡುವಾಗ, ಹದನಾಗಿ ಬೀಸಿ ಚಪಾತಿ ಮಾಡುವಾಗ ಕರ ಕಡೆಗೆ ಕೊಳ್ಳಿ ಸುಟ್ಟು ಎಂತ
ಕಡೆಗೆ ಬಂತು. ಸುಟ್ಟ ಬರೆ ಕಾಮ ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದೇನು,
ಕೊಳ್ಳಿ ಶಿಕ್ಷಣ ಕಟ್ಟಿಗೆ ಹೊರಗ, ಕೊಳ್ಳಿ ಶಿಕ್ಷಣ ಕಟ್ಟಿಗೆ ಹೊರಗ, ಮರ್ತು ಒಲೆ ಹೋಯ್ತು. ಕೊಳ್ಳಿ ಸುಟ್ಟ ಬರೆ ಕಾಮ ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದೇನು ಕಟ್ಟಿಗೆ ಬರ್ಯಾಗ, ಕೊಳ್ಳಿ ಸಿಗಿಸಿದೇನು ಕಟ್ಟಿಗೆ ಬರ್ಯಾಗ, ಅದು ಮರ್ತು ಒಲ್ಯಾಗ ಕೊಳ್ಳಿ ಸುಟ್ಟು ಬಳಿ
ಎಂತಾಗದ ಮಾತು. ಕೊಳ್ಳಿ ಶಿಕ್ಷಣ ಕಟ್ಟಿಗೆ ಹೊರಗ, ಕೊಳ್ಳಿ ಶಿಕ್ಷಣ ಕಟ್ಟಿಗೆ ಹೊರಗ, ಮರ್ತು ಒಲೆ ಹೋಯ್ತು.
ಹಾ ಹಾ
ಕೊಳ್ಳಿ ಸುಟ್ಟ ಬರೆ ಕಾಮ ಎಂತಾಗದ ಮಾತು.
ಜನ ಇಲ್ಲದಲ್ಲಿ ಜಾತ್ರೆಗೆ ಹೋದೆನಂದ್ರ ಹಾದಿನೇ ಹರಿದಿತ್ತು, ಮನಿಯ ಆದ ಕರೆ ಅಂಗಡೆ ಇಲ್ಲ, ಇದು ಎಂತ ಗಮ್ಮತ್ತು. ಸನಿ ನೆರ್ಮನೆಯವರು ಎನಗೂಡ ಮಾತಿಲ್ಲ, ಸನಿ ನೆರ್ಮನೆಯವರು ಎನಗೂಡ ಮಾತಿಲ್ಲ, ಮಾಡಿ ಹೋಗ್ರಿ ಅಬಸತ್ತು.
ಮಾಡಿ ಅವಸತ್ತು ಸುಟ್ಟ ಬರೆ ಕಾಮ ಎಂತಾಗದ ಮಾತು.
ಕೊಳ್ಳಿ ಸುಟ್ಟು ಕೊಳ್ಳಿ ಸಿಗಿಸಿದನು,
ಕೊಳ್ಳಿ ಶಿಕ್ಷಣ ಕಟ್ಟಿಗೆ ಹೊರಗ, ಕೊಳ್ಳಿ
ಅಂದ್ರ ಮಲ್ಲಪ್ಪಣ್ಣ ಅನುಭವ ರೀ.
ಹೌದು
ಹೌದ್ರಿ.
ಭಾಳ ದಿನ ಸರ್ವಿಸ್ ಮನುಷ್ಯ ಆದ್ರೆ ಹಿಂದೆ ಏನು ತಾಳ ಹಾಕ್ತಾರಲ್ರಿ ಅವನ್ ಅವ್ರ ಮಾಸ್ತರ್ ಅವರೇ.
ಹೌದ್ರಿ.
ಅವ ವಿಚಾರ ಮಾಡ್ಲಕತ್ತಿರ್ಬೇಕ್ರಿ ನಮ್ಮ ಮಲ್ಲಪ್ಪಣ್ಣ ಏನತ್ತ, ಇದ್ಯಾವ ದೊಡ್ಡ ಸವಾಲ, 12 ಎಳ್ಳೆ ಇದು 32 ಹಲ್ಲುಗಳ ತೆರೆದು ಇವ ಏನು ಹೇಳಕತ್ತೇನಪ್ಪ ಮದ್ರಿ, ಅವ ಏನು ದೊಡ್ಡ ಸವಾಲ್ ಕೇಳ್ತಾನ.
ಏನಂತ್ರಿಪ್ಪ? ಹಾ ರೀ.
ಕೊಳ್ಳಿ ಸಿಗಿಸಿದ ಕಟ್ಟಿಗೆ ಬರೆಯಾಗ ಮರೆತು ಒಲ್ಯಾಗ ಹೋಯ್ತು, ಕೊಳ್ಳಿ ಸುಟ್ಟು ಬರೇ ಕಾಮುಳದ ಅಂತ ಆಗದ ಮಾತಂದ್ರೆ ಕಿರಾಣಿ ಅಂಗಡಿ ಹೋದ್ರಾಯ್ತು, 1 ರೂಪಾಯಿ ಕೊಟ್ರೆ ಕಡ್ಡಿ ಡಬ್ಬಿ ಬರ್ತದ, ಕರ್ಕನೆ ಕೊರದ್ರಾಯ್ತು, ಕೊಳ್ಳಿ ಅನ್ನೋದು ಮದ್ದು ಮುಂದಿನ ಸುಡ್ತದ, ಕಾಮನು ಕಡ್ಡಿ ಉಳಿತದ.
ಕಡ್ಡೆ ಬರ್ತದ್ರಿ.
ಇದೇನು ದೊಡ್ಡ ಸವಾಲ ಅಂತ ವಿಚಾರ ಮಾಡ್ಲಕತ್ತಿರ್ಬೇಕ್ರಿ ಅವ್ರು.
ಹೌದು ಹೌದಪ್ಪ.
ಇದೇ ಹೇಳ್ತಾರಂದ್ರಿ ಏನ್ರಿ ಮಾಸ್ತರ?
ಜನ ಇಲ್ಲದಲ್ಲಿ ಜಾತ್ರೆಗೆ ಹೋದೇನು, ಹಾದಿನೇ ಹರಿದಿತ್ತು, ಮನಿಯಾದ ಕರೆ ಅಂಗಡಿ ಇಲ್ಲ, ಇದು ಎಂತ ಗಮ್ಮತ್ತು.
ಹೌದು ಹೌದು ಹೌದ್ರಿಪ್ಪ.
ಶನಿ ನೆರ್ಮನೆಯವರು ಏನು ಕೂಡ ಮಾತಿಲ್ಲ, ಮಾಡಿ ಹೋಗ್ರಿ ಅವಸತ್ತು ಅಂತ ಹೇಳ್ತಾನೆ ಕವಿ.
ಹೌದು
ಇದೇ ಯಾವ ದೊಡ್ಡ ಸವಾಲು ಕೇಳ್ಯಾನ ಅಂದೇವಾಡಿಗೆ ವಿಷಯ ಮಾಸ್ತರ್ ಅಂತ ನಾವು ಮನಸ್ಸಿನಾಗ.
ಹೌದು ಹೌದ್ರಿಪ್ಪ.
ಜನ ಇಲ್ಲದಲ್ಲಿ ಜಾತ್ರೆಗೆ ಹೋದೇನಂದ್ರೆ ಹಾದಿನೇ ಹರಿದಿತ್ತಂದ್ರೆ ಸುಡಗಾಡಕ್ಕೆ ನೀನು ಕೊನೆಗೆ ಒಯ್ತಾರಲ್ಲ ಎತ್ತಿ,
ಹೌದು ಹೋಯ್ತಾರ.
ಹೌದ್ರಿ.
ನಿನಕಿಂತ ಮೊದಲು ನಿಮ್ಮ ಅಪ್ಪಗರೆ ನಿಮ್ಮ ಮುತ್ತಗರೆ ಅಲ್ಲಿ ಮಣ್ಣು ಮಾಡಿರ್ತಾರ, ಗೋರಿ ಇರ್ತದ, ಗೋರಿ ತೆಗೆದಿರ್ತಾರ, ಅಲ್ಲಿ ಹೆಣ ಇಡ್ಲಕ್ಕ ಅಟ್ಟೆ ಜಾಗದ ಮುಂದೆ ಪಡ್ಸಲಿಗಿಲ್ಲ. ನಿನಕಿಂತ ಮೊದಲೇ ಅವನಿಗೆ ಮಣ್ಣು ಮಾಡ್ಯಾರ, ಅವ ಸತ್ತಾನ, ನಿನ್ ಕೂಡ ಹೆಂಗೆ ಮಾತಾಡ್ತಾನ ಅಂತ ಹಿಂಗೆ ಹೇಳ್ಬೋದ್ರಿ ಅವರು.
ಹೇಳಿ ಹೇಳ್ರಿ, ಏನ್ ಹೇಳ್ತಾರ ಹೇಳ್ರಿ.
ಅಷ್ಟು ಸುಲಭ ಅಲ್ಲದು ವ್ಯವಹಾರ.
ಅದು ಬಿಟ್ಟೆ ಹೇಳ್ಬೇಕು.
ನಿಮಗೆ ಹೇಳ್ರಿ ಅಂತ ನಾ ಕೇಳಕತ್ತಿಲ್ಲ. ಈ ಪದ್ಯದ ಸಮರ್ಪಕವಾದಂಥ ಅರ್ಥ ಏನದ ಅದ್ರ ಪ್ರಕಾರವಾಗಿ ಕ್ಯಾಲಿ ಆಡ್ಲಕತ್ತೀನಿ.
ಜ್ವರಿನೂ ಬರಲ್ಲ.
ಹೌದು
ನೀವು ಸವಾಲ್ ಇದು ಹೇಳ್ರಿ ಅಂತ ಏನಿಲ್ಲ, ತಿಳಿದ್ರೆ ಮಾತ್ರ ಅದ್ರಾಗ ಒಂದೇ ಆಟ ಶಬ್ದರೇ ಒಳ್ಳೆ ಚಂದ ಅಧ್ಯಾತ್ಮದಾಗ ಚಂದಾಗಿ ಬಳಸ್ಯಾಡ್ರಿ.
ಬಳಸ್ರಿ.
ಹೌದು.
ಎಲ್ಲಕಂದ್ರೆ ನೀವು ಪದ ಹಾಡ್ರಿ, ಅದ್ರದ್ದೇನು ಪ್ರಶ್ನೆ ಇಲ್ಲ.
ಯಾರಿಗೂ ನಾವು ಭಾಳ ಜಬರ್ದಸ್ತಿನೂ ಮಾಡಿಲ್ರಿ.
ಗೋಧಿ ಬಿತ್ತುವಾಗ ಹೋರಿಕರ ಒಂದು ತಪಾಸಿಲ್ಲೇ ಕಳಿತು, ಶೋಧ ಮಾಡಿ ಹಂತಿ ಕಟ್ಟಿ ತೂರಿದರೆ ರಾಶಿ ಮನೆಗೆ ಬಂತು,
ಹೌದು ಹೌದು, ಇದನ್ನು ಹೇಳ್ತಾರಪ್ಪ ಅವರು.
ಹದನಾಗಿ ಬೀಸಿ ಚಪಾತಿ ಮಾಡಕ್ ಕರ ಕಡಿಗೆ ಬಂತಂತ ಹೇಳ್ತಾನೆ ಕವಿ.
ಚಪಾತಿ ಮಾಡಕ್ ಕರ ಕಡಿಗೆ ಬತ್ತು.
ಅಂದ್ರ ಗೋಧಿ ಬಿತ್ತ ಹೊತ್ನ್ಯಾಗ ಅದ್ರ ಕೂಡ ಕುಸ್ಬಿ ಕೂಡಿಸಿ ಬಿತ್ತಾರ, ರಾಶಿ ಆದಾಗನು ಇಲ್ಲ ಯಾವಾಗನು ಇಲ್ಲ, ಮುಂದೆ ಒಯ್ದು ಗಾಣಕ್ಕೆ ಹಾಕಿ ಚಪಾತಿ ಮಾಡೋ ಹೊತ್ನ್ಯಾಗ ಉಂಬ ಎಣ್ಣೆ ಲಗುತ್ತೈತ ಹಿಂಗೆ ಹೇಳ್ಬೋದ್ರಿ ಅವ ಮಲ್ಲಪ್ಪಣ.
ಹೌದು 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 ಹೇಳ್ತಾರಪ್ಪ, ಭಾಳ ಶಾಣ್ಯಾರ ಅವರು.
ಅಷ್ಟು ಸುಲಭ ಅಲ್ಲದು ವ್ಯವಹಾರ.
ಇದು ಬಿಟ್ಟೆ ಹೇಳ್ಬೇಕು ಹೇಳಿದ್ರ
ಅದಕ್ಕೆ ಮತ್ತೆ ಮುಂದೇನತ್ತಾರ ಅವರು,
ಏನಂತಾರಪ್ಪ?
ಸತಿಪತಿ ಕೂಟ ಕೂಡಾಗ ಮತ್ತೊಂದು ಹೆಂಗಸ ಹೊಟ್ಟೆ ನಿಂತು, 9 ತಿಂಗಳ ತುಂಬಿ ಪ್ರಸೂತಿ ಗಾಳಿ ಪೆಟ್ಟ ಬಡಿತು, ಸತ್ಯ ಸತ್ಯ ಬಣತಾನ ಮಾಡುವ, ಸತ್ಯ ಸತ್ಯ ಬಣತಾನ ಮಾಡು ಸುಲಗಿತಿ ಹೆಂಗ ಕೊಳ್ಳಿ ಸುಟ್ಟು ಬರೆ ಕೊಳ್ಳಿ ಸಿಗಿಸಿದಣ ಕಟ್ಗಿ ಬರ್ಯಾಗ, ಕೊಳ್ಳಿ ಸಿಗಿಸಿದ ಕಟ್ಗಿ ಬರ್ಯಾಗ, ಅದು ಮರ್ತು ಒಲ್ಯಾಗ ಹೋಯ್ತು, ಕೊಳ್ಳಿ ಸುಟ್ಟು ಬರೆ ಕಾವು ಎಂತಾಗ.
ಆಕಳ ಈದಿಲ್ಲ, ಹಾಲಿಗೆ ಕಡಿಮಿಲ್ಲ, ಉಣವ್ರಿಲ್ಲಂಗಾಯ್ತು. ಮೂರ್ ಲೋಕ ತಿರುಗುದು ಕಾಲಿಲ್ದ ಕುದುರೆ, ನೀರಿಲ್ದ ಹೊಳಿ ಆಯ್ತು. ಸಾಕಿದ ನಾಯಿ ಬಿಟ್ಟು ಸೈರೆ ನಾಯಿ ಬಂದು, ಸಾಕಿದ ನಾಯಿ ಬಿಟ್ಟು ಸೈರೆ ನಾಯಿ ಬಂದು ಮಲಯಾಗ ಹಿಡಿದಿತ್ತು. ಕೊಳ್ಳಿ ಸುಟ್ಟು ಬರೆ ಎಂತಾಗ ಕೊಳ್ಳಿ ಸಿಗಿಸಿದೇನ. ಅಂದ್ರೆ ಇದಕ್ಕೂ ನಮ್ಮ ತಾಳಿನ ಮಲ್ಲಪ್ಪನ ಅನುಭವದ್ರಿ.
ಏನಂತ್ರಿಪ್ಪ?
ಸತಿಪತಿ ಕೂಡಾಗ ಮತ್ತೊಬ್ಬಕ್ಕೆ ಹೊಟ್ಟೆ ನಿಂತು ಇದೇನು ದೊಡ್ಡ ಸವಾಲು ಹೋಮರ, ಏನು ಕಿರಿಕಿರಿ ಹಚ್ಚನತನ.
ಏನಂತ ಹೇಳ್ತಾರತ್ರಿ?
ಈಗ ನೋಡ್ರಿ, ನಮ್ಮ ಸೈಡ್ದಾಗ ಮೊದಲು ಕಬ್ಬಿನ ಗಾಣ ಭಯಂಕರ ನಡೀತಿದ್ವು. ಎಲ್ಲ ಫ್ಯಾಕ್ಟ್ರಿ ಆಗ್ಯದ ಇಲ್ಲಿ, ನಾದ ಫ್ಯಾಕ್ಟ್ರಿ ಆಗ್ಯದ, ಮಲಗಣ ಫ್ಯಾಕ್ಟ್ರಿ ಆಗ್ಯದ, ಅಲ್ಲಿ ಮತ್ತು ಆ ಕಣ್ಣಿ ಬಲ್ಲಿ ಆಗ್ಯದ.
APR.
ಹಿಂಗಾಗಿ ಎಲ್ಲ ಫ್ಯಾಕ್ಟ್ರಿ ಕಳ್ಸಲಾಗತ್ತಾರ ಕಬ್ಬ.
ಹೌದು.
ಅವಾಗ ಕಬ್ಬಿನ ಗಾಣ ನಡೀತೀವಿ ನೋಡ್ರಿ. ಕಬ್ಬಿನ ಗಾಣಕ್ಕೆ ಎರಡು ಮಳಿ ತಿರುಗುತ್ತಾವ ನೋಡ್ರಿ, ನಾಡಿಗೆ ದಾಂಡಿಗೆ ಇದ್ದಿದ್ದು.
ಅಪೋಸಿಟ.
ಅವು ಗಂಡ ಹೆಂಡತಿ ಕೂಡ್ದಂಗಾಯ್ತು.
ಹೌದು.
ಕಬ್ಬಿನ ಹಾಲು ಹೋಗಿ ಮಾನಿಗ್ಯಾಗ ಬಿದ್ದು ಕೂಡಲೇ ನೋಡ್ದಕ್ಕಿ ಬಸರಾದಂಗಾಯ್ತು.
ಹೌದ್ ಹೌದ್ರಿ.
ಸೂಲಿಗಿತ್ತಿ ಹಡ್ದಾಳ ಅಂದ್ರೆ ಬೆಲ್ಲ ಆಡ್ಲಕ್ಕ ಅಲ್ಲಿ ಸೂಲಿಗಿತ್ತಿ ಬೇಕಾಯ್ತು. ಇದೇನು ದೊಡ್ಡ ಸವಾಲ್ ಅಂತ ಹೇಳಬೇಕಿರಿ ಅವರು.
ಹೌದ್ ಹೌದ್, ಇದು ಬಿಟ್ಟೆ ಹೇಳ್ಬೇಕು ಮತ್ತ.
ಹಿಂಗೆ ಹೇಳ್ತಾರ ಮಲ್ಲಪ್ಪಣ್ಣ ರೀ.
ಮಲ್ಲಪ್ಪಣ್ಣ ತಾಳ್ನವ ಭಾಳ ಹುಷಾರೇನ.
ಹೌದ್ರಿ.
ಆಡ್ಮುಟ್ಟದ ಗಡಿ ಅದು.
ಅದಕ್ಕೆ ಮತ್ ಮುಂದೇನತ್ತಾರ ಅವರು?
ಏನಂತಾರಪ್ಪ?
ಆನಿ ಅಳತಿ ಒಂದು ಏನ ಕಂಡೇನೋ ದಾರ್ಯಾಗ ಭೇಟಿ ಆಯ್ತು. ಶ್ವಾನ ಓಡತಿತ್ತು, ಮಲ ಬೆನ್ನ ಹತ್ತಿತ್ತು, ಪುರಿ ನೋಡಿ ನಗತಿತ್ತು. ಮಾನುಳ ಬೆಕ್ಕಿಗೆ ಇಲಿ ಬೆನ್ನ ಹತ್ತದ, ಮಾನುಳ ಬೆಕ್ಕಿಗೆ ಇಲಿ ಬೆನ್ನ ಹತ್ತದ, ಮರಿಯದಲ್ಲಿ ಉಳಿತು. ಕೊಳ್ಳಿ ಸುಟ್ಟು ಬರೆ ಎಂತಾಗ ಕೊಳ್ಳಿ ಸಿಗಿಸಿದನ ಕಟ್ಗಿ ಬರ್ಯಾಗ, ಕೊಳ್ಳಿ ಸಿಗಿಸಿದನ ಕಟ್ಗಿ ಬರ್ಯಾಗ, ಅದು ಮರ್ತು ಒಲೆ ಆಗೋಯ್ತು. ಕೊಳ್ಳಿ ಸುಟ್ಟು ಬರೆ. ಅಂದೇವಾಡಿ ವರ ಕವಿಗಳ ಜಾಗ ದೇಶಕ್ಕೆ ಹೆಸರಾಯ್ತು. ಬಂದು ಜವಾಬ್ ಹೇಳ್ರಿ, ವರ್ಷದ ಮುದ್ದತ ಕಡಿ ಹಾಕ್ತೀವಿ ಸ್ವಂತ. ಕಂದ ಕವಿಗಾರ ಗೈ ಬಿಷ ಜಡದ, ಕಂದ ಕವಿಗಾರ ಗೈ ಬಿಷ ಜಡದ, ಕೀಲಿ ಬಂದು ಬಸ್ತು. ಕೊಳ್ಳಿ ಸುಟ್ಟು ಬರೆ ಎಂತ
ಕೊಳ್ಳಿ ಸುಟ್ಟ ಮರೆ ಕಾಮೋದು ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದನ ಕಡಿಗೆ ಬರ್ಯಾಗ, ಕೊಳ್ಳಿ ಸಿಗಿಸಿದನ ಕಡಿಗೆ ಬರ್ಯಾಗ, ಮರ್ತು ಒಲೆ ಆಗೋಯ್ತು.
ಕೊಳ್ಳಿ ಸುಟ್ಟ ಮರೆ ಕಾಮೋದು ಎಂತಾಗದ ಮಾತು.